ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಇವಾಂಜೆಲಿಯನ್ ಮತ್ತು ಬೆಸೋರಾ ಎಂಬಂಥ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೆಶಾಯ ಐವತ್ತೆರಡನೇ ಅಧ್ಯಾಯ ಏಳರಿಂದ ಒಂಬತ್ತನೇ ವಾಕ್ಯ. ಪರ್ವತಗಳ ಮೇಲೆ ತ್ವರೆಪಡುತ್ತಾ ಶುಭ ಸಮಾಚಾರವನ್ನು ತಂದು ಸಮಾಧಾನವನ್ನು ಸಾರುವ ದೂತನ ಪಾದಗಳು ಎಷ್ಟೋ ಅಂದವಾಗಿವೆ. ಒಳ್ಳೆಯ ಸಮಾಚಾರ, ಶುಭ ವರ್ತಮಾನವನ್ನು, ಶುಭದ ಸುವಾರ್ತೆಯನ್ನು ತಂದು ರಕ್ಷಣೆಯನ್ನು ಪ್ರಕಟಿಸುತ್ತಾ ನಿನ್ನ ದೇವರು ರಾಜ್ಯಭಾರವನ್ನು ವಹಿಸಿದ್ದಾನೆ ಎಂದು ಚೀಯೋನಿಗೆ ತಿಳಿಸುವವನಾಗಿದ್ದಾನೆ. ಇಗೋ, ನಿನ್ನ ಕಾವಲುಗಾರರ ಕೂಗು ಸ್ವರವೆತ್ತಿ ಒಟ್ಟಿಗೆ ಹರ್ಷಧ್ವನಿ ಹರ್ಷಧ್ವನಿಗೈಯುತ್ತಾರೆ. ಯೆಹೋವನು ಚೀಯೋನಿಗೆ ತಿರುಗಿ ಬರುವುದನ್ನು ಪ್ರತ್ಯಕ್ಷವಾಗಿ ನೋಡುತ್ತಿದ್ದಾರೆ. ಯೆರೂಸಲೇಮಿನ ಹಾಳು ಪ್ರದೇಶಗಳೇ, ತಟ್ಟನೆ ಜಯಘೋಷ ಮಾಡಿ ಒಟ್ಟಿಗೆ ಹರ್ಷಧ್ವನಿಗೈಯಿರಿ. ಯೆಹೋವನು ಯೆರೂಸಲೇಮನ್ನು ವಿಮೋಚಿಸಿ ತನ್ನ ಜನರನ್ನು ಸಂತೈಸಿದ್ದಾನೆ. ಆಮೆನ್. ಹಿಬ್ರೂ ಭಾಷೆಯಲ್ಲಿ ಒಳ್ಳೆಯ ಸುದ್ದಿ ಅರ್ಥದ ಬಗ್ಗೆ ಅದ್ಭುತವಾದ ಸಂಗತಿ ಎಂದರೆ, ನಾವು ಒಳ್ಳೆಯ ಸುದ್ದಿ ಎಂದು ಅನುವಾದಿಸುವ ಹಿಬ್ರೂ ಪದ ಬೆಸೋರಾ ನಿಖರವಾಗಿ ಆ ಅರ್ಥವನ್ನು ಹೊಂದಿದೆ. ಇದು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸುದ್ದಿ, ಯುದ್ಧದಲ್ಲಿ ವಿಜಯ, ಕಲ್ವಾರಿ ಶಿಲುಬೆಯಲ್ಲಿ ಯೇಸುವಿನ ವಿಜಯ, ಕೊಲೊಸ್ಸೆಯ ಎರಡು ಹದಿನಾಲ್ಕರಿಂದ ಹದಿನೈದು, ಅಥವಾ ಶಕ್ತಿಶಾಲಿಯಾದ ಹೊಸ ರಾಜನ ಉದಯ. ಪದವನ್ನು ಸೆರೆ ಅಂತ್ಯಕ್ಕೆ ಸಂಬಂಧಿಸಿದಂತೆ ಬಳಸಲಾಗಿದೆ ಮತ್ತು ಮೆಸ್ಸಿಯ ರಾಜನ ಆಗಮನ. ಗ್ರೀಕ್ ಭಾಷೆಯಲ್ಲಿ ಇವಾಂಜೆಲಿಯನ್ ಎಂದರೆ ಒಳ್ಳೆಯ ಸಂದೇಶ, ಒಳ್ಳೆಯ ಸುದ್ದಿ ಎಂದರ್ಥ. ಇದು ಎರಡು ಭಾಗಗಳನ್ನು ಒಳಗೊಂಡಿದೆ. ಇವ್ ಎಂದರೆ ಒಳ್ಳೆಯದು ಮತ್ತು ಏಂಜಲಿಯಾ ಎಂದರೆ ಘೋಷಣೆ. ಒಳ್ಳೆಯ ಸುದ್ದಿ ಎಂದರೆ ದೇವರ ಮಗನಾದ ಯೇಸು ನಮ್ಮ ಪಾಪಗಳನ್ನು ಶಿಲುಬೆ ಮೇಲೆ ತೆಗೆದುಕೊಂಡು ನಮ್ಮನ್ನು ವಿಮೋಚಿಸಿದನು ಮತ್ತು ನಿನ್ನ ದೇವರು ರಾಜ್ಯಭಾರವನ್ನು ವಹಿಸಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಯೇಸುವಿಗೆ ಸ್ತೋತ್ರ. ಸಂದೇಶವು ಶಾಂತಿ, ಒಳ್ಳೆಯ ಸುದ್ದಿ ಮತ್ತು ರಕ್ಷಣೆಯಾಗಿದೆ. ಹೇಳಿದಂತೆ ಪಠ್ಯವು ಅದರ ಐತಿಹಾಸಿಕ ಮಿತಿಗಳನ್ನು ಮೀರಿದ ಸನ್ನೆಗಳು. ಈ ಶಾಂತಿ ಮತ್ತು ಸುವಾರ್ತೆ ಮತ್ತು ರಕ್ಷಣೆ ಕೇವಲ ಬಾಬೆಲಿನಲ್ಲಿರುವ ಸೆರೆಯಾಗಿದ್ದವರಿಗೆ ಮಾತ್ರವಲ್ಲ. ಈ ಬಿಡುಗಡೆಯು ಇಸ್ರಾಯೇಲಿನ ಮತ್ತು ಯೆಹೂದದ ಜನರಿಗೆ ಮಾತ್ರವಲ್ಲದೆ ಇಡೀ ಭೂಮಿಯ ಮೇಲೆಯೂ ಇದೆ. ಇಸ್ರಾಯೇಲಿನ ದೇವರು ನಿಮಗೆ ಹಿಂಬಲವಾಗಿಯೂ ಇರುವನು. ಯೆಶಾಯ ಐವತ್ತೆರಡು ಹತ್ತರಿಂದ ಹನ್ನೆರಡನೇ ವಾಕ್ಯ. ಯೆಹೋವನು ಸಕಲ ಜನಾಂಗಗಳ ಕಣ್ಣೆದುರಿನಲ್ಲಿ ತನ್ನ ದಿವ್ಯ ಬಾಹುವನ್ನು ತೆರೆದು ತೋರಿಸಿದ್ದಾನೆ. ಭೂಮಿಯ ಎಲ್ಲ ದಿಕ್ಕಿನವರು ನಮ್ಮ ದೇವರ ರಕ್ಷಣಾ ಕಾರ್ಯವನ್ನು ನೋಡುವರು. ತೊಲಗಿರಿ, ತೊಲಗಿರಿ, ಬಾಬೆಲಿನಿಂದ ಹೊರಡಿರಿ, ಅಶುದ್ಧವಾದ ಯಾವುದನ್ನೂ ಮುಟ್ಟದಿರಿ, ಅದರ ಮಧ್ಯದೊಳಗಿಂದ ತೆರಳಿರಿ. ಯೆಹೋವನ ಆರಾಧನೆಯ ಉಪಕರಣಗಳನ್ನು ಹೊರುವವರೇ, ಶುದ್ಧರಾಗಿರಿ. ನೀವು ಅವಸರದಿಂದ ಹೊರಡಬೇಕಾಗಿಲ್ಲ, ಓಡಿ ಹೋಗಬೇಕಾಗಿಲ್ಲ. ಯೆಹೋವನು ನಿಮ್ಮ ಮುಂಬಲವಾಗಿ ಮುಂದುವರಿಯುವನು. ಈ ಇಸ್ರಾಯೇಲ್ನ ದೇವರು ನಿಮ್ಮ ಹಿಂಬಲವಾಗಿಯೂ ಇರುವನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.